ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತು ಗೋಕಾಕಕ್ಕೆ ಬಂದಿದ್ವಿ. ಇಲ್ಲಿ ನೋಡ್ಬೋದು, ಇಂಡಿಯನ್ ಕ್ರಾಪ್ಟ್ ಶಾಪಿಂಗ್ ಎಕ್ಸ್ಪೋ ಬಂದಿದೆ ಗೋಕಾಕದಲ್ಲಿ. ಇಲ್ಲಿ ನೋಡ್ಬೋದು, ನಾವು ಒಂದೊಂದೊಂದಾಗಿ ತೋರಿಸ್ತಾ ಇದ್ವಿ. ಆ, ಜೊತೆಗೆ ಇಲ್ಲೆಲ್ಲ ಆಟಿಕೆ ಸಾಮಾನುಗಳು. ಫಸ್ಟಕ್ಕೆ ನಿಮಗೆ ಹೋದ ತಕ್ಷಣ ವೆಲ್ಕಮನ್ನು ಮಾಡ್ಕೋತೇವೆ. ಜೊತೆಗೆ ಇಲ್ಲಿ ನೋಡ್ಬೋದು, ಚಿಕ್ಕ ಮಕ್ಕಳಿಗೆ ಆಟವಾಡ್ತಕ್ಕಂಥ ಬಲೂನ್ ಇದೆ. ಜೊತೆಗೆ ಬನ್ನಿ ಒಳಗಡೆ ಹೋಗೋಣ, ಏನೇನೆಲ್ಲ ಇದೆ ಅನ್ನೋದನ್ನು ನಿಮಗೆ ಒಂದೊಂದನ್ನಾಗಿ ತೋರಿಸ್ತೀನಿ. ಕಟ್ಟಿಗೆಯಿಂದ ಮಾಡಿದಂಥ ಹಲವಾರು ವಿಶೇಷವಾದ ವಸ್ತುಗಳು ಇಲ್ಲಿದ್ದಾವೆ, ಎಂಟ್ರೆನ್ಸ್ಗೇ ಇದ್ದಾವೆ. ಜೊತೆಗೆ ಸ್ಟೇಷ್ನರಿ ಐಟಮ್ಸ್ಗಳು ಇಲ್ಲಿ ಕಾಣಿಸ್ತಿದ್ದಾವೆ ನಿಮಗೆ. ಹಾಗೆ ಇಲ್ಲೆಲ್ಲ ನೋಡ್ಬೋದು, ವಿವಿಧ ರೀತಿಯ ಕೈಮಗ್ಗದ ಬಟ್ಟೆಗಳಿದ್ದಾವೆ. ಅದಾದಮೇಲೆ ಬೆಡ್ಶೀಟ್, ಹೊದಿಕೆಗಳು, ಅತಿ ಉತ್ತಮವಾದಂಥ ಹೊದಿಕೆಗಳು ಇಲ್ಲಿ ಸಿಗ್ತವೆ. ಜೊತೆಗೆ ಇಲ್ಲಿ ಬಳೆಗಳು ಕೂಡ ಸಿಗುತ್ತವೆ. ಜೊತೆಗೆ ಇಲ್ಲಿ ವೆನಿಟಿ ಬ್ಯಾಗ್ಗಳು, ಹೊಸ ರೀತಿ ಅಂದರೆ ಹ್ಯಾಂಡ್ ಕ್ರಾಫ್ಟ್ನಿಂದ ಮಾಡಿದಂಥ ಎಲ್ಲ ವಸ್ತುಗಳಿದ್ದಾವೆ ಇಲ್ಲಿ. ಜೊತೆಗೆಲ್ಲ ಟವಲ್ಲು, ಕರ್ಚಿಪ್ಪು, ಅದಾದಮೇಲೆ ವಿವಿಧ ರೀತಿಯ ಗಾಗಲ್ಗಳಿದ್ದಾವೆ. ಇಲ್ಲಿ ಕಡಿಮೆ ಬೆಲೆಯಲ್ಲಿ ಜೀನ್ಸ್ ಪ್ಯಾಂಟ್ಗಳು ಜೊತೆಗೆ ಶರ್ಟ್ಗಳು ಸಹಿತ ಸಿಗ್ತವೆ. ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಕೈಮಗ್ಗದಿಂದ ಮಾಡಿದಂಥ ಎಲ್ಲ ಬಟ್ಟೆಗಳು, ಹೆಣ್ಮಕ್ಳು ಜೊತೆಗೆ ಗಂಡು ಮಕ್ಕಳ ಎಲ್ಲ ಉಡುಗೆ ತೊಡುಗೆಗಳು ಇಲ್ಲಿ ಸಿಗ್ತವೆ. ಜೊತೆಗೆ ಇಲ್ಲಿ ನೋಡ್ಬೋದು, ಸ್ಪೆಷಲ್ ಹಲ್ವಾ ಕೂಡ ಇಲ್ಲಿ ಸಿಗುತ್ತೆ. ಇಲ್ಲಿ ನೋಡ್ಬೋದು, ನಮ್ಮ ಸ್ನೇಹಿತರು ರುಚಿಯನ್ನು ನೋಡ್ತಾ ಇದ್ದಾರೆ. ಅದಾದಮೇಲೆ ನಮಗೆ ಇಲ್ಲಿ ಕಾಣಿಸಿದ್ದು ವಿವಿಧ ಚಪ್ಪಲಿಗಳು ಸಹಿತ ಇಲ್ಲಿ ಸಿಗ್ತವೆ. ಇಲ್ಲೂ ಕೂಡ ಸ್ಟೇಷ್ನರಿ ಅಂಗಡಿಗಳು, ಅಂದರೆ ಅಡಿಗೆಯ ಸಾಮಾನುಗಳು ಸಿಗ್ತವೆ. ಅಡಿಗೆಗೆ ಬಳಕೆ ಆಗುವಂಥ ಸಾಮಾನುಗಳು ಇಲ್ಲಿ ಕೂಡ ಇಲ್ಲಿ ನೋಡ್ಬೋದು. ಇಲ್ಲಿ ವಿವಿಧ ರೀತಿಯ ಬಡೆ ಸೊಪ್ಪುಗಳು ಬಹಳಷ್ಟು ರೀತಿ ಇದ್ದು, ಅಲ್ಲಿ ನಾವು ಒಂದಿಷ್ಟನ್ನು ನಾವು ರುಚಿಯನ್ನು ನೋಡಿದ್ವಿ, ಭಾಳ ಅದ್ಭುತವಾಗಿತ್ತು. ಹಾಗೆ ಮುಂದೆ ಬನ್ನಿ ಹೋಗೋಣ. ಇಲ್ಲಿ ನೋಡ್ಬೋದು, ಎಲ್ಲ ಸ್ಟೇಷ್ನರಿ ಅಂಗಡಿಗಳಿದ್ದಾವೆ. ಜೊತೆಗೆ ಇಲ್ಲಿ ಸ್ನ್ಯಾಕ್ಸ್, ಎಲ್ಲ ರೀತಿಯ ಚೂಡಾಗಳು, ಜೊತೆಗೆ ನಿಮಗೆ ವಿವಿಧ ರೀತಿಯ ಡಾಲ್ಗಳು ಸಿಗ್ತವೆ. ಜೊತೆಗೆ ಇಲ್ಲಿ ಟ್ಯಾಟೋ ಕೂಡ, ಟ್ಯಾಟೋ ಶಾಪ್ ಕೂಡ ಇಲ್ಲಿದೆ, ಟ್ಯಾಟೋ ಕೂಡ ಹಾಕ್ಸ್ಬೋದು. ಜೊತೆಗೆ ಇಲ್ಲಿ ಹೇರ್ ಆಯಿಲು, ಅದಾದಮೇಲೆ ಮತ್ತೆ ಬಂತು ನೋಡಿ ಇಲ್ಲಿ ಮಸಾಜರು.
ಮಸಾಜ್ನರು ಜೊತೆಗೆ ಇಲ್ಲೆಲ್ಲ ಕಡೆ ನೋಡ್ಬೋದು. ಇಲ್ಲಿ ಮಸಾಜ್ ಎಲ್ಲ ರೀತಿಯ ಮಸಾಜ್ ಮಿಷಿನ್ಗಳಿದ್ದಾವೆ. ನೂರು ರೂಪಾಯಿಂದ ಸ್ಟಾರ್ಟ್ ಆಗುವಂಥ ಮಷಿನ್ ಮಿಷಿನ್ಗಳು ಜೊತೆಗೆ ಇಲ್ಲಿ ಕಾರ್ಪೆಟ್ಗಳಿದ್ದಾವೆ. ನಿಮ್ಮ ಮನೆಯ ಅಂದವನ್ನು ಹೆಚ್ಚು ಮಾಡ್ತಕ್ಕಂಥ ಕಾರ್ಪೆಟ್ಗಳು ಎಲ್ಲ ಸೈಜ್ನಲ್ಲಿದ್ದಾವೆ ನೋಡಿ, ನಿಮ್ಮ ಚಿತ್ರದಲ್ಲಿ ಕಾಣಿಸ್ತಾ ಇದೆ. ಹಾಗೆ ಮೊಬೈಲ್ ಕ ಕವರು ಜೊತೆಗೆ ಪಾಪಡ್ಗಳು ಇಲ್ಲಿ ಇದ್ದಾವೆ. ಎಲ್ಲ ರೀತಿಯ ಪಾಪಡ್ಗಳು, ಸಂಡಿಗೆ, ಹಪ್ಪಳಗಳು ಸಿಗ್ತವೆ. ಜೊತೆಗೆ ಮತ್ತೆ ಸ್ಟೇಷ್ನರಿ ಅಂಗಡಿಗಳು. ಇಲ್ಲಿ ಗೋಬಿ ಮತ್ತು ಹಲವಾರು ವಿಧದ ಮಸಾಲೆಗಳು ಸಿಗ್ತವೆ. ಜೊತೆಗೆ ಉಪ್ಪಿನಕಾಯಿ ನೋಡಿ, ಇಲ್ಲಿ ಮೂವತ್ತಕ್ಕೂ ಹೆಚ್ಚು ಉಪ್ಪಿನಕಾಯಿಗಳ ಒಂದು ಭಂಡಾರ ಇಲ್ಲಿದೆ. ಎಲ್ಲ ಉಪ್ಪಿನಕಾಯಿಗಳು ಅಂದರೆ ಒಂದು ನಾಲ್ಕೈದು ಉಪ್ಪಿನಕಾಯಿಗಳು ನಾವು ಟೇಸ್ಟ್ ಮಾಡಿದ್ವಿ, ಭಾಳ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಜೊತೆಗೆ ಇಲ್ಲೆಲ್ಲ ನೋಡ್ಬೋದು ಉಪ್ಪಿನಕಾಯಿಗಳ ಭಂಡಾರವಿದೆ, ಭಾಳ ಚೆನ್ನಾಗಿತ್ತು ಉಪ್ಪಿನಕಾಯಿ. ಜೊತೆಗೆ ಇಲ್ಲಿ ಬಂದ ನಂತರ ನೋಡಿ, ಇಲ್ಲಿ ಎಲ್ಲ ಕಟ್ಟಿಗೆಯಿಂದ ಮಾಡಿದಂಥ ಎಲ್ಲ ವಸ್ತುಗಳು ಕಾಣಿಸ್ತಾ ಇದ್ದಾವೆ. ಕಟ್ಟಿಗೆಯಿಂದ ಮಾಡಿದಂಥ ಎಲ್ಲ ಮಸಾಜ್ನರು ಕೂಡ ಇಲ್ಲಿದ್ದಾವೆ. ಹಾಗೆ ಇಲ್ಲೆಲ್ಲ ನೋಡ್ಬೋದು ಧೂಳು ಮತ್ತು ಜಾಡ್ಗೂಡು ತೆಗೆಯುವಂಥ ವಸ್ತುಗಳು. ಜೊತೆಗೆ ಇಲ್ಲೆಲ್ಲ ನೋಡ್ಬೋದು ಕೀ ಬೆಂಚು ಎಲ್ಲ ಇದೆ. ಅದಾದಮೇಲೆ ನಾನು ಕೂಡ ಇಲ್ಲಿ ವಿವಿಧ ರೀತಿಯ ಅಂದರೆ ಊಟ ಆದಮೇಲೆ ತಿಂತಕ್ಕಂಥ ಸುಪಾರಿಗಳನ್ನು ಇಲ್ಲೆಲ್ಲ ಅಡಿಕೆ ಸ್ಪೆಷಲ್ ಅಡಿಕೆಯನ್ನು ನಾನು ಟೇಸ್ಟ್ ಮಾಡಿದೆ. ಭಾಳ ಅದ್ಭುತವಾಗಿತ್ತು, ಭಾಳ ಚೆನ್ನಾಗಿತ್ತು, ಸೂಪರಾಗಿತ್ತು ಎಕ್ಸ್ಪೋ. ನೀವೊಮ್ಮೆ ಒಂದು ಭೇಟಿ ನೀಡಿ. ಹಾಗೆ ಇಲ್ಲಿ ನೋಡ್ಬೋದು, ಸುತ್ತಾಡಿದ ಮೇಲೆ ಹಸಿವು ಆಗೇ ಆಗುತ್ತೆ. ಬಂದು ಇಲ್ಲಿ ಎಲ್ಲ ರೀತಿಯ ಐಟಮ್ಗಳನ್ನು ತಿನ್ನಿರಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು. ಹಾಗೆ ತಪ್ಪದೇ ಈ ಗೋಕಾಕದಲ್ಲಿ ಇರ್ತಕ್ಕಂಥ ಈ ಎಕ್ಸ್ಪೋಗೆ ಹೋಗಿ ಬನ್ನಿ. ಹೋಗಿ ಬಂದಮೇಲೆ ಕಮೆಂಟ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಧನ್ಯವಾದಗಳು. ಹಾಗೆ ಕಬ್ಬಿನ ಹಾಲು ಕೂಡ ಕು ತಪ್ಪದೇ ಕುಡ್ರಿ, ಯಾಕಂದರೆ ಬಿಸಿಲು ಜಾಸ್ತಿ ಆಗೈತೆ ಅಂತ ಹೇಳ್ತಾ ಧನ್ಯವಾದಗಳು.